ಅವನ ತಾಯಿಗೆ ಸೇರುತ್ತಾ? ಅಥವಾ ಮಾತುಹು ಪಿತುಹು ಅಂದರೆ ಅವರ ತಾಯಿಯ ತಂದೆ ಇರ್ಬೋದು ಅಥವಾ ತಂದೆಯ ತಂದೆ ಇರ್ಬೋದು, ಗ್ರ್ಯಾಂಡ್ ಪೇರೆಂಟ್ಸ್ ಅವರಿಗೆ ಸೇರುತ್ತಾ? ಅಥವಾ ಬಲಿನಃ, ಯಾರು ಬಲವಂತವಾಗಿ ಶಕ್ತಿಯಿಂದ ದೇಹವನ್ನು ತಮ್ಮ ವಶಪಡಿಸ್ಕೊಳ್ತಾರೆ ಇನ್ನೊಬ್ಬ ವ್ಯಕ್ತಿಯ ದೇಹವನ್ನು, ಅವರ ಸ್ವತ್ತಾಗುತ್ತಾ? ಅಥವಾ ಕ್ರೇತುರ್, ಕ್ರೇತುಹು ಅಂದರೆ ಏನು, ಪರ್ಚೇಸ್ ಮತ್ತು ಸೆಲ್ಲಿಂಗ್. ಯಾರು ಹಿಂದಿನ ಕಾಲದಲ್ಲಿ ಅಥವಾ ಈಗಲೂ ಎಲ್ಲೋ ಬೇರೆ ಬೇರೆ ದೇಶಗಳಲ್ಲಿ ಕೇಳಿದ್ದೇವೆ, ಏನು ಸ್ಲೇವ್ಸ್, ಮನುಷ್ಯರನ್ನು ಏನು ಮಾರಾಟ ಮಾಡ್ತಾರೆ ಕೆಲಸ ಮಾಡಲಿಕ್ಕೆ, ಅಥವಾ ಏನು ಸ್ಲೇವ್ಸ್ ಅಂತ ಈ ರೀತಿ ಎಲ್ಲ. ಯಾರು ದುಡ್ಡನ್ನು ಕೊಟ್ಟು ಅವ್ರನ್ನ ಖರೀದಿ ಮಾಡಿರ್ತಾರೆ ಅವರ ಸ್ವತ್ತಾಗತ್ತಾ? ಅಥವಾ ಅಗ್ನೇಹೆ, ಕೊನೆಯಲ್ಲಿ ಅಗ್ನಿಗೆ ಆಹುತಿ ಆಗಬೇಕು, ಆ ಅಗ್ನಿಯ ಸ್ವತ್ತ. ಅಥವಾ ಶುನೋಪಿವ, ಶುನಃ ಅಂದರೆ ಒಂದು ನಾಯಿ, ಎಲ್ಲ ದೇಹವನ್ನು ಬಿಸಾಡ್ತಾರೆ, ಕೊನೆಯಲ್ಲಿ ಈ ದೇಹವನ್ನು ನಾಯಿಗಳು ಬಂದು ಎಲ್ಲ ಕಿತ್ತು ತಿಂದ್ಬಿಡುತ್ತೆ. ಸೊ ಈ ದೇಹ ನಾಯಿಯ ಸ್ವತ್ತ. ಯಾರ ಸ್ವತ್ತು ಈ ದೇಹ? ಯಾರಿಗೆ ಸೇರುತ್ತೆ ಹೇಳಿ? ಯಾರಿಗೆ ಸೇರುತ್ತೆ? ಪಂಚಭೂತಕ್ಕೆ ಸೇರುತ್ತೆ. ಪಂಚಭೂತ ಯಾರಿಗೆ ಸೇರುತ್ತೆ? ಅಲ್ಟಿಮೇಟ್ಲಿ ಕೊನೆಯದಾಗಿ ಎಲ್ಲವೂ ಭಗವಂತನ ಸ್ವತ್ತು. ಈಶಾವಾಸ್ಯಂ ಇದಂ ಸರ್ವಂ, ಎಲ್ಲವೂ ಭಗವಂತನ ಸ್ವತ್ತು. ಈ ದೇಹವನ್ನು ಮಾಡಿರುವಂಥ ಎಲ್ಲ ಪಂಚಭೂತಗಳು ಎಲ್ಲವೂ ಅವನ ಸ್ವತ್ತೇ. ಈಗ ನಮಗೆ ಟೆಂಪೊರರಿ, ತಾತ್ಕಾಲಿಕವಾಗಿ ನಮಗೆ ಬಳಸ್ಕೊಳ್ಳಿಕ್ಕೆ ಕೊಟ್ಟಿದ್ದಾನೆ. ಹೇಗೆ ಎಷ್ಟೋ ಈಗ ನೀವೆಲ್ಲ ಕೆಲವರಿಗೆ ಅನುಭವ ಇದೆ ಇದು ಎಕ್ಸ್ಪೀರಿಯನ್ಸ್. ಹೇಗೆ ಮನೆಯನ್ನು ಕಟ್ಟಿಸ್ತೇವೆ, ನಮ್ಗೆ ಒಂದು ಮನೆ ಇಲ್ಲ, 2-3 ಮನೆಗಳಿದೆ. ಆಗ ಏನು ಮಾಡ್ತೇವೆ, ಇನ್ಯಾರಿಗೋ ಬಾಡಿಗೆ ಕೊಡ್ತೇವೆ. ಅಲ್ಲಿ ಬಾಡಿಗೆ ಕೊಟ್ಟಾಗ ಸರಿ, ಆ ಬಾಡಿಗೆದಾರ ಅದರ ಏನು ಮನೆಯ ಚಾವಿಯನ್ನು ತಗೊಂಡು ಅಲ್ಲಿ ವಾಸ ಮಾಡ್ತಿದ್ದಾನೆ. ಆತ ಈ ಮನೆ ನನ್ನದು ಅಂತ ಹೇಳಲಿಕ್ಕೆ ಸಾಧ್ಯನಾ? ಇಲ್ಲ, ಮಾಲೀಕ ಬೇರೆ ಇದ್ದಾನೆ. ಈಗ ಟೆಂಪರರಿ, ತಗೋಪ ಇದು ಅಂತ ಸ್ವಲ್ಪ ದಿನ, ಇಷ್ಟು ದಿನ ಇರಬಹುದು ಅಂತ ಟರ್ಮ್ಸ್ ಅಗ್ರಿಮೆಂಟ್ ಪ್ರಕಾರ ಅವನಿಗೆ ಅಲ್ಲಿ ಇರಲಿ ವಾಸ ಮಾಡಲಿಕ್ಕೆ ಬಿಡ್ತಾರೆ. ಅದೇ ರೀತಿ ಎಲ್ಲವೂ ಭಗವಂತನ ಸ್ವತ್ತು. ನಾವೆಲ್ಲ ಇಲ್ಲಿ ಟೆನೆಂಟ್ಸ್, ಏನು ಬಾಡಿಗೆದಾರರು. ಬಾಡಿಗೆ ಇಷ್ಟು ದಿನ, ಎಷ್ಟು 60 years, 70 years, 80 years, maximum 100 years ಬಾಡಿಗೆ ಕೊಟ್ಟಿದ್ದಾರೆ ಈಗ. ಆದರೆ ಇದು ನಮ್ಮ ಸ್ವತ್ತಲ್ಲ. ಒಂದು ಪರ್ಪಸ್, ಉದ್ದೇಶ ಇದೆ ಬಾಡಿಗೆ ಕೊಡಲಿಕ್ಕೆ. ಆ ಉದ್ದೇಶವನ್ನು ಮರೆತು ನಾವು ಏ ಇಲ್ಲ, ಈ ಮನೆ ನನ್ನದೇ, ಈ ದೇಹ ನನಗೆ ಹೇಗೆ ಬೇಕೋ ಬಳಸ್ಕೊಳ್ತೇನೆ, ಈ ರೀತಿ ಮಾಡಿದಾಗ ಎಷ್ಟೆಷ್ಟು ಪಾಪಕೃತ್ಯಗಳಲ್ಲಿ ತೊಡಗಿ ಮುಂದೆ ಶಿಕ್ಷೆಯನ್ನು ಅನುಭವಿಸ್ಬೇಕಾಗತ್ತೆ. ಪನಿಷ್ಮೆಂಟ್ ನಮಗೆ ಕಾದಿರುತ್ತೆ.
ಮುಂದೆ ಅಸತಃ ಶ್ರೀಮಧಾಂಧಸ್ಯ ದಾರಿದ್ರ್ಯಂ ಪರಮಂಜನಂ ಆತ್ಮೌಪಮ್ಯೇನ ಭೂತಾನಿ ದರಿದ್ರ ಪರಮೀಕ್ಷತೆ. ನೋಡಿ, ಇದು ಬಹಳ ಮುಖ್ಯ. ಯಾರು ಈ ರೀತಿ ಶ್ರೀಮದಾಂಧಃ ಆಗಿರ್ತಾರೆ, ಅಹಂಕಾರದಿಂದ ಮೆರಿತಿರ್ತಾರೆ, ಅವರಿಗೆ ಸರಿಯಾದ ಏನೋ ಒಂದು ಚಿಕಿತ್ಸೆ ಏನು ಅಂದರೆ ದಾರಿದ್ರ್ಯ. ದಾರಿದ್ರ್ಯಂ ಪರಮಂಜನಂ. ಯಾರು ಕಣ್ಣು ಸರಿ ಕಾಣೋದಿಲ್ಲ ಅವ್ರ ಕಣ್ಣಿಗೆ ಔಷಧಿಯನ್ನು ಹಾಕ್ತಾರೆ. ಔಷಧಿನೇ ಹಾಕಿದಾಗ ಅವ್ರಿಗೆ ಸರಿಯಾಗಿ ಕಾಣಿಸುತ್ತೆ. ಅದೇ ರೀತಿ ಶ್ರೀಮದ ಅಂಧಃ, ಹಣ ಸಂಪತ್ತು ಅಹಂಕಾರದಿಂದ ಯಾರು ಅವ್ರ ಕಣ್ಣು ಸರಿ ಕಾಣೋದಿಲ್ಲ, ಎಲ್ಲ ಈ ಜ್ಞಾನ ಇರೋದಿಲ್ಲ, ಆತ್ಮಜ್ಞಾನ ಇರೋದಿಲ್ಲ, ನಾನು ಇರೋದೇ ಹೀಗೆ ಅಂತ ಯಾರು ಮೆರಿತಿರ್ತಾರೆ ಅವ್ರಿಗೆ ನಿಜವಾದ ಅಂಜನ, ಆಯಿಂಟ್ಮೆಂಟ್ ಅಥವಾ ಮೆಡಿಸನ್ ಏನು ಅಂದರೆ ದಾರಿದ್ರ್ಯ. ಆ ಸಂಪತ್ತು, ಹಣ, ಐಶ್ವರ್ಯವನ್ನು ಅವರಿಂದ ಕಿತ್ಕೊಂಡಾಗ ಆಗ ಅವರಿಗೆ ನಿಜವಾಗ್ಲೂ ಕಾಣಿಸುತ್ತೆ ನಾನು ಏನು, ಯಾರು, ನನ್ನ ಸ್ಥಿತಿ ಏನು ಅಂತ. ಅಸತಃ ಶ್ರೀಮದಾಂಧಸ್ಯ ದಾರಿದ್ರ್ಯಂ ಪರಮಂಜನಂ. ಈ ದಾರಿದ್ರ್ಯವೇ ಪರಮ ಅಂಜನ, ಸುಪ್ರೀಂ ಮೆಡಿಸನ್. ಆತ್ಮೌಪಮ್ಯೇನ ಭೂತಾನಿ. ಆಗ ಆತ್ಮ ಔಪಮ್ಯೇನ, ನನಗೆ ಹೇಗೆ ಯಾರಾದರೂ ನೋವನ್ನು ಉಂಟು ಮಾಡಿದ್ರೆ ಭಾಳ ಕಷ್ಟ ಆಗುತ್ತೆ, ಅದನ್ನು ಸಹಿಸ್ಕೊಳ್ಳಿಕ್ಕೆ ನನಗೆ ಆಗೋದಿಲ್ಲ. ಅದೇ ರೀತಿ ನಾನು ಇನ್ನೊಬ್ಬರಿಗೆ, ಇನ್ನೊಂದು ಜೀವಿಗೆ ನೋವನ್ನು ಉಂಟು ಮಾಡಿದ್ರೆ ಅದಕ್ಕೆ ಕಷ್ಟ ಆಗುತ್ತೆ. ಇದು ದಾರಿದ್ರ್ಯ ಬಂದಾಗಲೇ ಅರ್ಥ ಆಗೋದು. ಯಾರು ಶ್ರೀಮಂತಿಕೆಯಲ್ಲಿ ಮೆರೀತಿರ್ತಾರೆ ಅವರಿಗೆ ಕಷ್ಟದ ಬಗ್ಗೆ ಗೊತ್ತಿಲ್ಲ, ಹಾಗಾಗಿ ಎಲ್ರಿಗೂ ಕಷ್ಟ ಕೊಡಲಿಕ್ಕೆ ಶುರು ಮಾಡ್ತಾರೆ. ಯಾರು ಆ ಕಷ್ಟವನ್ನು ಅನುಭವಿಸಿದ್ದಾರೆ, ಯಾರಲ್ಲಿ ಶ್ರೀಮಂತಿಕೆ ಇಲ್ಲ, ದಾರಿದ್ರ್ಯದಿಂದ ಊಟ ಇಲ್ಲ, ಅವರಿಗೆ ವಸತಿಗೆ ಸ್ಥಳ ಇಲ್ಲ, ಈ ಒಂದು ಕಷ್ಟದ ಸ್ಥಿತಿಯಲ್ಲಿದ್ದಾರೆ, ಇನ್ನೊಂದು ಜೀವಿಯ ಕಷ್ಟವನ್ನು ಅಂಥವರಿಗೆ ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗತ್ತೆ. ನನಗೆ ಹೇಗೆ ಈ ರೀತಿ ಯಾರಾದರೂ ಮಾಡಿದ್ರೆ ನನಗೆ ನೋವು ಉಂಟಾಗತ್ತೆ, ಅದೇ ರೀತಿ ನಾನು ಇನ್ನೊಬ್ಬರಿಗೆ ತೊಂದರೆ ಕೊಟ್ಟಾಗ ಅವ್ರಿಗೂ ಕೂಡ ನೋವು ಉಂಟಾಗತ್ತೆ. ಈ ರೀತಿ ಅವರಿಗೆ ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಆತ್ಮ ಔಪಮ್ಯೇನ ಭೂತಾನಿ ದರಿದ್ರ ಪರಮೀಕ್ಷತೆ. ಮುಂದೆ ದರಿದ್ರಸ್ಯೈವ ಯುಜ್ಯಂತೆ ಸಾಧವ ಸಮದರ್ಶಿನಃ ಸದ್ಭಿಕ್ಷಿಣೋತಿ ತಂ ತರ್ಷಂ ತತ ಆರಾದ್ ವಿಶುದ್ಧ್ಯತಿ. ಇಲ್ಲಿ ಇನ್ನೊಂದು ಮುಖ್ಯವಾದ ಪಾಯಿಂಟ್ ಏನು ಅಂದರೆ, ಈ ದಾರಿದ್ರ್ಯದಿಂದ ಇನ್ನೊಂದು ಬಹಳ ಒಂದು ಒಳ್ಳೆಯದಾಗತ್ತೆ. ಅದೇನು ಅಂದರೆ, ಸಾಧವ ಸಮದರ್ಶಿನಃ ದರಿದ್ರಸ್ಯೈವ ಯುಜ್ಯಂತೆ.
ಸಾಧು ಪುರುಷರು, ಸನ್ಯಾಸಿಗಳು, ಸಮದರ್ಶಿನಃ, ಅದರಲ್ಲಿ ವಿಶೇಷವಾಗಿ ಭಗವಂತನ ಭಕ್ತರು, ಅವರ ಜೊತೆ ಏನು ಅಸೋಸಿಯೇಷನ್, ಅವರ ಒಂದು ಸಂಘವನ್ನು ನಾವು ಪಡ್ಕೊಳ್ಬೇಕಂದ್ರೆ ದಾರಿದ್ರ್ಯದಿಂದ ಉಂಟಾಗುವಂತಹ ಒಂದು ಹ್ಯೂಮಿಲಿಟಿ, ವಿನಮ್ರತೆ ನಮಗೆ ಅಂತಹವ್ರ ಜೊತೆ, ಅಂತಹವರ ಸಹವಾಸಕ್ಕೆ ಬರೋ ರೀತಿ ಮಾಡುತ್ತೆ. ಈ ರೀತಿ ದಾರಿದ್ರ್ಯ ಇಲ್ಲದೆ ಶ್ರೀಮಂತಿಕೆಯಲ್ಲಿ ಯಾರು ಮೆರಿತಿರ್ತಾರೆ ಅಂತಹವರಿಗೆ ಸಾಧು ಪುರುಷರ ಒಂದು ಸಂಘಕ್ಕೆ ಬರುವಂತಹ ಅವಕಾಶ ಅವರಿಗೆ ಇರೋದಿಲ್ಲ. ಈ ರೀತಿ ದಾರಿದ್ರ್ಯಸ್ಯೈವ ಯುಜ್ಯಂತೆ ಸಾಧವಃ ಸಮದರ್ಶಿನಃ ಸದ್ಭಿಃ ಕ್ಷಿಣೋತಿ ತಂ ತರ್ಷಂ. ಅಂತಹ ಒಂದು ಸತ್ಸಂಗದಲ್ಲಿ ಇದ್ದುಕೊಂಡಾಗ ಆಗ ತರ್ಷಂ, ಎಲ್ಲ ಬಗೆಯ ಏನು ತೃಷ ಅಥವಾ ಇಂದ್ರಿಯ ತೃಪ್ತಿಯ ಒಂದು ಆಸೆ ಅಭಿಲಾಷೆಗಳೆಲ್ಲವೂ ಕೂಡ ಅವರಿಂದ ದೂರ ಆಗುತ್ತೆ. ಆಗ ತತ ಆರಾತ್ ವಿಶುದ್ಧ್ಯತಿ, ವಿನಮ್ರತೆಯಿಂದ, ವಿತ್ ಹ್ಯೂಮಿಲಿಟಿ, ಭಗವಂತನ ಭಕ್ತರ ಸಂಘದಲ್ಲಿ ಇದ್ದುಕೊಂಡಾಗ ಎಲ್ಲ ಬಗೆಯ ಇಂದ್ರಿಯ ತೃಪ್ತಿಯ ತೃಷೆ ದೂರ ಆಗಿ ವಿಶುದ್ಧ್ಯತಿ, ಅವರು ಪರಿಶುದ್ಧರಾಗ್ತಾರೆ. ಈ ಅವಕಾಶ ಯಾರು ಶ್ರೀಮದಾಂಧಸ್ಯ ಅಹಂಕಾರದಿಂದ ಯಾರು ಮೆರಿತಿರ್ತಾರೆ ಅವರಿಗೆ ಈ ಅವಕಾಶ ಸಿಗೋದಿಲ್ಲ. ಯಾಕೆಂದರೆ ನೋಡಿ, ಇಲ್ಲಿ ಪ್ರಭುಪಾದರು ಹೇಳ್ತಾರೆ, ವಿಶೇಷವಾಗಿ ಯಾವೊಬ್ಬ ಬಡವನ ಮನೆಗೆ ಸನ್ಯಾಸಿಗಳು, ಯಾರೋ ಸಾಧು ಪುರುಷರು ಸುಲಭವಾಗಿ ಹೋಗಬಹುದು, ಅವರಿಗೆ ಉಪದೇಶಗಳನ್ನು ಕೊಡ್ಬೋದು, ಅವರ ಸಹವಾಸದಲ್ಲಿರ್ಬೋದು. ಆದರೆ ಶ್ರೀಮಂತರ ಮನೆಗೆ ಹೋದಾಗ, ಅದರಲ್ಲೂ ಈಗಂತೂ ದೊಡ್ಡ ಬೋರ್ಡ್ ಇರುತ್ತೆ, ಬಿವೇರ್ ಆಫ್ ಡಾಗ್ಸ್, ನಾಯಿ ಇದೆ ಎಚ್ಚರಿಕೆ ಅಂತ. ಅಲ್ಲಿ ಹೋಗೋ ಹಾಗಿಲ್ಲ, ಅಲ್ಲಿ ಒಳಗಡೆ ಬಿಡೋದಿಲ್ಲ. ಅವರಿಗೆ ಅದು ಇಂತಹ ಒಂದು ಅವಕಾಶವೇ ಅವರಿಗೆ ಏನು ಮಿಸ್ ಔಟ್ ಆಗಿಬಿಡುತ್ತೆ. ಆದರೆ ಒಬ್ಬ ದರಿದ್ರ ಅಥವಾ ಶ್ರೀಮಂತಿಕೆ ಇಲ್ಲದಿರುವಂತಹ ವ್ಯಕ್ತಿಗೆ ಸತ್ಪುರುಷರ ಒಂದು ಅಸೋಸಿಯೇಷನ್, ಸಂಘಕ್ಕೆ ಬರಲಿಕ್ಕೆ ಒಂದು ಒಳ್ಳೆಯ ಅವಕಾಶ ಇದೆ. ಆ ಅವಕಾಶವನ್ನು ಆತ ಉಪಯೋಗಿಸ್ಕೊಂಡಾಗ ಅವನು ಕೂಡ ಪರಿಶುದ್ಧನಾಗ್ತಾನೆ. ತದಹಂ ಮತ್ತಯೋರ್ಮಾಧ್ವ್ಯ ವಾರುಣ್ಯ ಶ್ರೀಮದಾಂಧಯೋ ತಮೋಮದಂ ಹರಿಷ್ಯಾಮಿ ಸ್ತ್ರೈಣಯೋರ್ ಅಜಿತಾತ್ಮನೋಃ. ಹೀಗಾಗಿ ನಾರದ ಮುನಿಗಳು ಹೇಳ್ತಿರೋದು, ಹೀಗಾಗಿ ಏನು ಮಾಧ್ವಿ, ವಾರುಣಿ ಈ ರೀತಿಯ ಬೇರೆ ಬೇರೆ ಏನು ಲಿಕ್ಕರ್, ಅದನ್ನು ಸೇವನೆ ಮಾಡಿರುವಂಥ ಈ ರೀತಿ ಇರುವಂತಹ ನಳಕುವರ ಮತ್ತು ಮಣಿಗ್ರೀವರಿಗೆ ಇವರಿಗೆ ನಾನು ಅನುಗ್ರಹವನ್ನು ಮಾಡಬೇಕು ಅಂತ ವಿಚಾರ ಮಾಡಿ, ಅಥೋ ಅರ್ಹತಃ ಸ್ಥಾವರತಾಂ, ಸ ಸ್ಯಾತಾಂ ನೈವಂ ಯಥಾ ಪುನಃ ಸ್ಮೃತಿ ಸ್ಯಾನ್ ಮತ್ಪ್ರಸಾದೇನ ತತ್ರಾಪಿ ಮದನುಗ್ರಹಾತ್. ಇವರನ್ನು ಸ್ಥಾವರತಾಂ, ಸ್ಥಾವರ ಅಂದರೆ ಮರಗಳು, ಹೀಗೆ ಯೋಚನೆ ಮಾಡಿ ಇವರಿಬ್ಬರನ್ನ ಒಂದು ಮರದ ರೀತಿ ಮಾಡಬೇಕು. ಸ್ಯಾತಾಂ ನೈವಂ ಯಥಾ ಪುನಃ, ಶಾಶ್ವತವಾಗಿ ಮರ ಇರಬೇಕು ಅಂತೆಲ್ಲ, ಯಥಾ ಪುನಃ 100 ವರ್ಷಗಳ ಕಾಲ. ಸ್ಮೃತಿ ಸ್ಯಾತ್ ಮತ್ ಪ್ರಸಾದೇನ, 100 ವರ್ಷಗಳ ನಂತರ ಇವರು ಮತ್ತೆ ಇವ್ರಿಗೇನಾಗುತ್ತೆ ಅದನ್ನು ಹೇಳ್ತಾರಲ್ಲಿ. ಮತ್ ಪ್ರಸಾದೇನ ಸ್ಮೃತಿ, ಅವರು ಮಾಡಿದಂತಹ ಪಾಪ ಯಾತಕ್ಕೆ ಈಗ ಮರಗಳಾಗಿದ್ದಾರೆ, ಇದರ ಒಂದು ಸ್ಮೃತಿ ಮೆಮೊರಿ ಅವರಿಗೆ ಇರುತ್ತೆ. ವಾಸುದೇವಸ್ಯ ಸಾನ್ನಿಧ್ಯಂ ಲಬ್ಧ್ವಾ ದಿವ್ಯ ಶರಚ್ಛತೆ, ಅವರು ವಾಸುದೇವನ ಸಾನ್ನಿಧ್ಯದಲ್ಲಿ ಇರ್ತಾರೆ. ವೃಂದಾವನ ಗೋಕುಲದಲ್ಲಿ ಕೃಷ್ಣನ ಮನೆಯ ಅಂಗಳದಲ್ಲಿ ಅವರು ಇರ್ತಾರೆ. ವೃತ್ತೆ ಸ್ವರ್ಲೋಕತಾಂ ಭೂಯೋ ಲಬ್ಧ ಭಕ್ತಿ.
ಭಜ ಮನ ರಾಧೆ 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 ಗೋವಿಂದ. ಭಜ ಮನ.